ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತು ಆರೋಗ್ಯಕರವಾಗಿರುವಂತಹ ಒಂದು ದೋಸೆಯನ್ನು ತೋರಿಸ್ತಾ ಇದ್ದೀನಿ. ಆರಾಮಾಗಿ ಶುಗರ್ ಪೇಷಂಟು ಸಹ ಈ ಒಂದು ದೋಸೆನ ತಿನ್ಬೋದು. ಹೆಲ್ದಿಯಾಗಿರುವಂಥ ಒಂದು ದೋಸೆ. ಟಿಫಿನ್ ಬಾಕ್ಸ್ಗಳಿಗೂ ನೀವು ಇದನ್ನು ಕೊಡ್ಬೋದು. ಟೇಸ್ಟಿ ಹಾಗೂ ಹೆಲ್ದಿ ಎರಡೂ ಕೂಡ. ಇದರೊಟ್ಟಿಗೆ ಕಾಯಿ ಚಟ್ನಿ, ತೆಂಗಿನಕಾಯಿ ಚಟ್ನಿ, ಸಾಂಬಾರು ಎಲ್ಲ ಜೊತೆಗೂ ಒಳ್ಳೆ ಕಾಂಬಿನೇಷನು. ಹಾಗೆ ಸಾಫ್ಟಾಗಿರುತ್ತೆ. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಹೆಸರು ಕಾಳು, ಕಡಲೆಕಾಳು, ಹಾಗೆ ಸ್ವಲ್ಪ ಅಕ್ಕಿ, ಸೋಯಾಬೀನ್ ಇದನ್ನೆಲ್ಲ ತಗೊಂಡಿದ್ದೀನಿ. ಇದನ್ನೆಲ್ಲ ನಾವಿವಾಗ ನೆನೆಸ್ಬೇಕಾಗತ್ತೆ ರುಬ್ಬೋಕ್ಕೋಸ್ಕರ. ಒಂದು ನಾಲ್ಕರಿಂದ ಐದು ಗಂಟೆ ಇದನ್ನು ನೆನೆಸಿದ್ರೆ ಸಾಕಾಗತ್ತೆ. ಇದಕ್ಕೆ ಮೊದಲಿಗೆ ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು, ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸೋಯಾಬೀನ್ ಎರಡು ಚಮಚದಷ್ಟು ಸೋಯಾಬೀನ್ ಇದೆ, ಒಂದು ಎರಡು ಚಮಚದಷ್ಟು ಅಕ್ಕಿ ಇದೆ, ಒಂದೆರಡು ಚಮಚದಷ್ಟು ಕಡಲೆಕಾಳಿದೆ. ಹಾಗೆ ಇದು ಹಾರ್ಸ್ ಗ್ರಾಮ್, ಇದನ್ನು ಸಹ ಒಂದೆರಡು ಚಮಚದಷ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲ ವಾಶ್ ಮಾಡಿಕೊಂಡು ಚೆನ್ನಾಗಿ ನೆನೆಸಿ ಇಟ್ಟಿದ್ದೀನಿ. ಹಾಗೂ ಇದು ನೆಂದಿದೆ ಚೆನ್ನಾಗಿ. ಇದನ್ನು ಇವಾಗ ರುಬ್ಕೊಳ್ಳೋಣ. ಎಲ್ಲ ಕಾಳುಗಳನ್ನ ಹಾಕಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಹಾಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲಿ ನೈಸಾಗಿ ರುಬ್ಬಿ ನಾನು ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಬೇಕಿದ್ದರೆ ನಿಮಗೆ ಸೋಡಾ ಕೂಡ ಇದಕ್ಕೆ ನೀವು ಹಾಕ್ಕೋಬೋದು, ಅಥವಾ ಈನೋ ಕೂಡ ಹಾಕ್ಕೋಬೋದು. ನಾನು ಹಾಗೆ ಇಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಹಾಗೂ ನನ್ನ ಚಾನೆಲ್ ನನ್ನ ರೆಸಿಪೀಸ್ ಇಷ್ಟ ಆಗ್ತಾಯಿದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ತವಾವನ್ನು ಇಟ್ಟಿದ್ದೀನಿ. ಇದರ ಮೇಲೆ ಇವಾಗ ದೋಸೆಯನ್ನು ಹಾಕ್ಕೊಳ್ಳೋಣ. ಬೇಗ ಕೂಡ ಆಗುತ್ತೆ, ತುಂಬಾ ಈಸಿ. ದೋಸೆಯನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೇಯೋವರೆಗೂ ಇದನ್ನು, ಇದು ಎಲ್ಲ ಕಾಳುಗಳಿಂದ ಮಾಡಿದ್ರಿಂದ ಇದನ್ನು ಸ್ವಲ್ಪ ಬೇಯಿಸಬೇಕಾಗತ್ತೆ ಚೆನ್ನಾಗಿ. ಹಾಗೆ ನೀವು ಇದಕ್ಕೆ ಹಿಂಗನ್ನು ಸಹ ಸೇರಿಸ್ಕೋಬೋದು, ಇಷ್ಟ ಇದ್ದರೆ ಹಿಂಗನ್ನು ಸಹ ಸೇರಿಸ್ಕೋಬೋದು. ಇದರೊಟ್ಟಿಗೆ ನೀವು ಬೇಕಂದರೆ ಹಸಿಮೆಣಸಿನ್ಕಾಯಿ, ಕರಿಬೇವು ಅದನ್ನೆಲ್ಲ ಕೂಡ ಹಾಕಿ ರುಬ್ಬೋದು ಹಿಟ್ಟನ್ನು, ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗೆ ಒಂದು ಕಡೆ ಇದಾಗಿದೆ, ಸ್ವಲ್ಪ ಇದಕ್ಕೆ ತುಪ್ಪ, ಎಣ್ಣೆ ಯಾವುದಾದ್ರೂ ಒಂದು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎರಡೂ ಕಡೆ ಇದನ್ನು ಬೇಯಿಸ್ಕೋಬೇಕಾಗತ್ತೆ ದೋಸೆಯನ್ನು.
ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ಸ್ ಕೂಡ ಮಾಡಿ. ಹಾಗೆ dosa ಹೇಗೆ ಬಂದಿತ್ತು ಅಂತ ಕೂಡ ತಿಳಿಸಿ. ಇವಾಗ ಆಗ್ತಾಯಿದೆ. ನೆಕ್ಸ್ಟ್ ಇದನ್ನು ಟರ್ನ್ ಮಾಡಿ ನಾನು ಎರಡೂ ಕಡೆ ಇದನ್ನು ಬೇಯಿಸ್ಕೊಳ್ತೀನಿ. ಗರ್ಗರಿಯಾಗಿ ಬೇಕಂದರೆ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಗರ್ಗರಿಯಾಗಿ ಬರುತ್ತೆ. ಮಸಾಲೆ dosa ಥರನೂ ಇದನ್ನು ಮಾಡ್ಕೋಬೋದು. ಈ ಥರ ಪ್ರೆಸ್ ಮಾಡ್ತಾ ನಾನು ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಆಗಿದೆ. ಇವಾಗ ಇನ್ನೊಂದು ದೋಸೆಯನ್ನು ಸಹ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ಈ ಥರ ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಎರಡೂ ಸೈಡ್ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಅಕ್ಕಿ ಸೇರಿಸಿದ್ರಿಂದ ಅದರಿಂದ ಬೈಂಡಿಂಗ್ ಬರುತ್ತೆ ಅಕ್ಕಿಯಿಂದ, ಅದರಿಂದ ಒಂದೆರಡು ಚಮಚದಷ್ಟು ಅಕ್ಕಿ ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ ನಾನು. ಇದಿವಾಗ dosa ಆಗ್ತಾಯಿದೆ. ಎರಡೂ ಕಡೆ ಬೇಯಿಸ್ಕೊಂಡ್ರೆ dosa ರೆಡಿ. ಹಾಗೆ ಇದನ್ನು ಚಟ್ನಿಯೊಂದಿಗೆ, ಸಾಂಬಾರೊಟ್ಟಿಗೆ, ಚಿಕನ್ ಸಾರೊಟ್ಟಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ dosa. ಟ್ರೈ ಮಾಡಿ. ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ನೀವು ರುಬ್ಕೊಂಡು dosa ಕು ಬೆಳಗ್ಗೆ ಕೂಡ ಹಾಕ್ಕೋಬೋದು, ಅಥವಾ ರಾತ್ರಿ ಕೂಡ ಹಿಟ್ಟನ್ನು ನೀವು ರುಬ್ಬಿ ಇಟ್ ಇಡ್ಬೋದು, ಬೆಳಗ್ಗೆಗೆ dosa ಕೂಡ ಮಾಡ್ಕೋಬೋದು. ಆ ರೀತಿಯಾಗೂ ಕೂಡ ಮಾಡ್ಕೋಬೋದು. ಆವಾಗ ಹಿಟ್ಟು ಫರ್ಮೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ dosa. ಇನ್ನು ರಾತ್ರಿ ಕೂಡ ನೆನೆಸಿ ನೀವು ರುಬ್ಬಿ ಇಡ್ಬೋದು ಇದನ್ನು. ಹಾಗೆ dosa ಎಲ್ಲ ರೆಡಿಯಾಗಿದೆ. ಇದನ್ನು ನಾನು ಸರ್ವ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ dosa. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಕಾಳುಗಳು ತಿನ್ನೋಣ ಅಂದರೆ ಈ ರೀತಿಯಾಗಿ ನೀವು dosa ಮಾಡಿಕೊಟ್ರೆ ಕಾಳುಗಳು ಸಹ ಮಕ್ಕಳಿಗೆ ಸೇರುತ್ತೆ. Dosa ರೆಡಿಯಾಗಿದೆ. ನಾನಿಲ್ಲಿ ಕಾಯಿ ಚಟ್ನಿಯ ಜೊತೆಗೆ ಸರ್ವ್ ಮಾಡಿದ್ದೀನಿ. ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.